Hi friends, welcome back to my channel. ಇವತ್ತಿನ ಸೈಡ್ ಡಿಶ್ ರೆಸಿಪಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಈ ಲಿಂಬೆಹಣ್ಣು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. 1 ವರ್ಷ ಸ್ಟೋರ್ ಮಾಡಿ ಇಟ್ಟರೂ ಕೆಡಂಗಿಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. 15 ಲಿಂಬೆಹಣ್ಣು ತೊಗೊಂಡೇನಿ. ಲಿಂಬೆಹಣ್ಣನ್ನ ಕಟ್ ಮಾಡತ್ತೇನಿ. ಕಟ್ ಮಾಡಿ ಈ ರೀತಿ ಬೀಜ ತೆಗಿಯತ್ತೇನಿ. ಎಲ್ಲ ಲಿಂಬೆಹಣ್ಣು ಕಟ್ ಮಾಡಿ ಬೀಜ ತೆಗೆದು ಇಟ್ಟೇನಿ. 5 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡತ್ತೇನಿ. ಕಟ್ ಮಾಡಿಟ್ಟಿದ್ದ ಲಿಂಬೆಹಣ್ಣಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನಿ. ಕಟ್ ಮಾಡಿಟ್ಟಿದ್ದ ಹಸಿ ಮೆಣಸಿನ್ಕಾಯಿ ಹಾಕಿ ಚಂದಂಗ ಮಿಕ್ಸ್ ಮಾಡತ್ತೇನಿ. ಮಿಕ್ಸ್ ಮಾಡಿದಿಂದ ಗ್ಲಾಸ್ ಜಾರ್ಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿ 4 ದಿನ ಇಟ್ಟೇನಿ. 4 ದಿನ ಆದಿಂದ ಲಿಂಬೆಹಣ್ಣು ಈ ರೀತಿ ಕಳ್ತಿರ್ತೈತಿ. ಈಗ ಉಪ್ಪಿನಕಾಯಿಗೆ ಹಾಕಾಕ ಒಗ್ಗರಣೆ ರೆಡಿ ಮಾಡತ್ತೇನಿ. ಪ್ಯಾನ್ಗೆ 2 ಚಮಚ ಎಣ್ಣೆ ಹಾಕಿ 1 ಚಮಚ ಸಾಸ್ವೆ, ಅರ್ಧ ಚಮಚ ಅರ್ಶಿನ ಪುಡಿ, ಸ್ವಲ್ಪ ಇಂಗು ಹಾಕಿ ಒಗ್ಗರಣೆನ ಆರಲು ಇಟ್ಟೇನಿ. 1 ಚಮಚ ಸಾಸ್ವಿನ ಡ್ರೈ ರೋಸ್ಟ್ ಮಾಡತ್ತೇನಿ. ಅರ್ಧ ಚಮಚ ಮೆಂತೆನ ಡ್ರೈ ರೋಸ್ಟ್ ಮಾಡತ್ತೇನಿ. ಡ್ರೈ ರೋಸ್ಟ್ ಮಾಡಿದ ಸಾಸ್ವೆ ಮತ್ತು ಮೆಂತೆನ ಕುಟ್ಟಿ ಪೌಡ್ರ್ ಮಾಡತ್ತೇನಿ. ಪೌಡರ್ ಮಾಡಿಟ್ಟೇನಿ. 2 ಚಮಚ ಸಕ್ಕರೆ, 4 ದಿನ ಇಟ್ಟಿದ್ದ ಲಿಂಬೆಹಣ್ಣು ಗ್ಲಾಸ್ ಬೌಲ್ಗೆ ಹಾಕಿ 2 ಚಮಚ ಖಾರ ಪುಡಿ, ಕುಟ್ಟಿಟ್ಟಿದ್ದ ಮಸಾಲೆ, 2 ಚಮಚ ಸಕ್ಕರೆ ಹಾಕಿ ಮಿಕ್ಸ್ ಮಾಡತ್ತೇನಿ. ಮಾಡಿಟ್ಟಿದ್ದ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡತ್ತೇನಿ.
ರುಚಿಯಾದ ಸೈಡ್ ಡಿಶ್ ರೆಸಿಪಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.